ತೋರಿಸ್ತಾನೆ, ಬೇರೆ ಯಾರ್ಯಾರು ಎಲ್ಲೆಲ್ಲಿ ಹೇಳಿರ್ತಾರೆ ನೋಡಪ್ಪ, ಎಲ್ಲ ಕಡೆ ಹೇಳ್ಕೊಂಬರ್ತಾರೆ. ಎಲ್ಲ ಕಡೆಗೆ ಹೇಳಲ್ಲ, ತೋರ್ಸ್ಕೊಂಬರ್ತಾರೆ. ಬೆಲ್ಲ ತಿನ್ನೋದನ್ನ ಬಿಡ್ಸೋದು ಹೆಂಗೆ, ಬಿಡ್ಸೋದು ಹೆಂಗೆ, ಆಸ್ಪತ್ರೆ ಎಲ್ಲ ಕಡೆ ಓಡಾಡ್ಕೊಂಬರ್ತಾನೆ. ಆದ್ರೂ ಏನು ಪ್ರಯೋಜನ ಆಗಲ್ಲ. ಏನಾಗಲ್ಲ, ಏನು ಪ್ರಯೋಜನ ಆಗಲ್ಲ. ಆ ಪ್ರಯೋಜನ ಆಗದಿದ್ದಾಗ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿರ್ತಾನೆ. ಬೇ ಬಹಳ ಬೇಸರದಿಂದ ಮನೆಯ ಜ ಜಗತಿ ಮೇಲೆ ಬೇಜಾರದಿಂದ ಕೂತ್ಕೊಂಡಿರ್ತಾನೆ. ಅಲ್ಲಿ ನಮ್ಮ ಆ, ಒಬ್ರು ಸ್ನೇಹಿತರು, ಅವ್ರು ಅಂದ್ರೆ ರಮಣ್ ಅಂತ ಹೇಳಿದ್ನಲ್ಲ, ಅವ್ರ ಸ್ನೇಹಿತರೊಬ್ರು ಬರ್ತಾರೆ. ಅವ್ರು ಹೆಂಗ್ ಕೆಲಸ ಮಾಡ್ತಾರೆ ಅಂತಂದ್ರೆ, ಸಾಮಾನ್ಯವಾಗಿ ಆ ಊರಿಗೆ ಆದಷ್ಟು ಒಂದಷ್ಟು ಆ ಒಳ್ಳೆ ಕೆಲಸ ಕಾರ್ಯಗಳನ್ನ, ಒಳ್ಳೆ ಮಾಹಿತಿಗಳನ್ನ ಹೇಳೋ ಕೆಲಸ ಅವ್ರು ಜಾಸ್ತಿ ಮಾಡ್ತಾ ಇರ್ತಾರೆ. ಸಮಾಜ ಸೇವಕರ ಕೆಲಸ ಮಾಡ್ತಿರ್ತಾರೆ. ಅವ್ರು ಬರ್ತಾರೆ, ಏನ್ ಹೇಳ ರಮಣ, ಕೂತ್ಕೊಂಡ್ಬಿಟ್ಟೆ ನೀವು, ಯಾಕೆ ಹಿಂಗ್ ಕೂತ್ಕೊಂಡಿದೆ ಸಪ್ಗೆ ಅಂತಾರೆ. ಅಂದಾಗ ಏನಾಗುತ್ತೆ ಅಂದ್ರೆ, ಅವನೇನ್ ಹೇಳ್ತಾನೆ ಅಂದ್ರೆ, ಏನಪ್ಪ ಮಾಡ್ಲಿ, ಅವ್ರು ಅವರು ತುಂಬಾ ಚೆನ್ನಾಗಿರ್ತಾರೆ, ಏನಪ್ಪ ಮಾಡ್ಲಿ, ನನ್ ಮಗ ಹಿಂಗೆ ಹುಷಾರಿಲ್ದೆ ಹುಷಾರ್ ತಪ್ಪಿಟ್ಟು ಮಲಿಕೊಂಡ್ಬಿಟ್ಟಿದ್ದಾನೆ, ಯಾವಾಗೂ ಬೆಲ್ಲ ತಿಂದು ಬೆಲ್ಲ ತಿಂದು ಬೆಲ್ಲ ತಿಂದು ಆ, ಆರೋಗ್ಯ ಅಧ್ವಾನ ಆಗ್ಬಿಟ್ಟಿದೆ ಅವನ್ದು, ಏನ್ ಮಾಡ್ಲಿ ನಾನು, ಅವ್ನ್ ಬೆಲ್ಲ ತಿನ್ನೋದ್ ಬಿಟ್ಬಿಟ್ರೆ ಅವ್ನ ಆರೋಗ್ಯ ಚೆನ್ನಾಗಿರ್ತದೆ, ಇರೋನು ಒಬ್ನೇ ಮಗ ಕಣ್ರಿ, ಏನ್ ಮಾಡ್ಲಿ, ಸ್ಕೂಲ್ ಬಿಟ್ಬಿಟ್ಟ, ಅವನ ಆರೋಗ್ಯದ ಪರಿಸ್ಥಿತಿ ಈಗ ಆಗಿದೆ, ಏನ್ ಮಾಡೋದು, ಇದಕ್ಕೆ ಉತ್ತರ ಏನು ಅಂತ ಗೊತ್ತಿಲ್ಲಪ್ಪ, ಅದಕ್ಕೆ ಕೂತ್ಕೊಂಡಿದೀನಿ ಅಂತ ಹೇಳ್ತಾನೆ. ಬಟ್ ಅವನು ಅವ್ನ ಸ್ನೇಹಿತ ಇದ್ನಲ್ಲ, ಅವ್ನ ಸ್ನೇಹಿತ ಏನ್ ಹೇಳ್ತಾನೆ ಅಂದ್ರೆ, ರಮಣ ಬೇಜಾರ್ ಮಾಡ್ಕೊಂಬೇಡ, ಇದಕ್ಕೆ ಒಂದು ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತೆ, ನಾನು ಬೇರೆ ಎಲ್ಲಾದ್ರೂ ಇದಕ್ಕೆ ಸಂ ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ನಿಮ್ ಮಗನ ಸಮಸ್ಯೆಗೆ ಪರಿಹಾರ ಹೇಳೋರು ಯಾರಾದ್ರೂ ಇದ್ರೆ ಅವ್ರನ್ನ ಹುಡುಕ್ತೀನಿ ನಾನು ಅಂತ ಅಂದ್ಬಿಟ್ಟು ಅನ್ಕೊಂಡ್ ಕೇಳ್ಕೊಂಡು ಹೋಗ್ತಾನಪ್ಪ. ಕೇಳ್ಕೊಂಡು ಹೋಗಿ ಒಂದ್ ರೌಂಡ್ ಬರುವಾಕೆ ನೆಕ್ಸ್ಟ್ ಇನ್ ಎರಡನೇ ಒಂದ್ ಮಾನ್ಯ ದಿನ ಬರ್ತಾನೆ. ಮಾನ್ಯ ದಿನ ಬಂದು ಬರೋಷ್ಟೊತ್ತಿಗೆ ಅವ್ನ್ ಕಿವಿಗೆ ಬೀಳುತ್ತೆ, ಏನಂತ ಗೊತ್ತಾ, ಗಾಂಧೀಜಿಯವರು ಸಬರಮತಿ ಆಶ್ರಮಕ್ಕೆ ಬಂದಿದ್ದಾರೆ ಅಂತ. ಎಲ್ಲಿ ಬಂದಾರೆ ಅಂತ? ಎಸ್, ಗಾಂಧೀಜಿ ಯಾರಾಗಾದ್ರೆ? ನಾನ್ ನಿಮಗೆ ಕೇಳ್ತೀನಿ, ಗಾಂಧೀಜಿ ಯಾರಪ್ಪ ಮಕ್ಳೇಳ್ರ? ಮಾ ಗಾಂಧಿ ಮಹಾತ್ಮ ಗಾಂಧೀಜಿ ಯಾರು? ನಮ್ಮ ದೇಶದ ರಾಷ್ಟ್ರಪಿತ, ಹೌದಲ್ವಾ? ಅದು ಅಲ್ದೇನೆ ನಮ್ಮ ಯಾಕಪ್ಪ ರಾಷ್ಟ್ರಪಿತ ಆದ್ರು ಅವರು? ನಮ್ಮ ದೇಶಕ್ಕೆ ಸ್ವಾತಂತ್ರ್ಯನ ಸ್ವಾತಂತ್ರ್ಯ ತಂದ್ಕೊಡ್ಲಿಕ್ಕೆ ಮುಂಚೂಣಿಯ ನಾಯಕತ್ವವನ್ನು ವಹಿಸಿ ಆ ಒಬ್ಬ ವ್ಯಕ್ತಿ ಹೋಗಿದಂತ ಸಂದರ್ಭ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಅವ್ರ ಹಿಂಬಾಲಕರಾಗಿ ನಿಂತ್ಕೊಂಡು ಬ್ರಿಟಿಷರನ್ನ ಓಡಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದ್ಕೊಟ್ಟು ತಂದ್ಕೊಟ್ಟಂತ ವ್ಯಕ್ತಿ. ಹಾಗಾಗಿ ಅವ್ರನ್ನ ಮಹಾತ್ಮ ಅಂತ ಕರಿತೀವಿ. ಅಂದ್ರೆ ದೇಶ ಸಮಸ್ಯೆನೇ ಅಷ್ಟು ಚೆನ್ನಾಗಿ ಬಗೆಹರಿಸಿದಾರೆ ಅಂದ್ರೆ ಇನ್ನ ಬೆಲ್ಲ ತಿನ್ನೋದ್ ಬಿಡೋದ್, ಬೆಲ್ಲ ತಿನ್ನೋದನ್ನ ಬಿಡ್ಸಲ್ವ ಅವರು ಅನ್ನೋದು ಆ ರಾಮಣ್ಣನ ಸ್ನೇಹಿತನ ಪ್ರಶ್ನೆ ಆಯ್ತಾ? ಅದನ್ನ ಮನ್ಸಲ್ಲಿ ಇಟ್ಕೊಂಡು ಮಾರನೇ ದಿನ ಬರ್ತಾರೆ, ಯಥಾವತ್ತಾಗಿ ಆತ ಅಲ್ಲೇ ಕೂತ್ಕೊಂಡಿರ್ತಾನೆ. ಏನ್ ರಮಣ ತಿಂಡಿ ಆಯ್ತಾ ಅಂತಾರೆ. ಊನಪ್ಪ ಆಯ್ತು ಅಂತ ಬಹಳ ಬೇಜಾರಿಂದ ಹೇಳ್ತಾರೆ. ರಮಣ ನೀನ್ ಏನು ಬೇಜಾರ್ ಮಾಡ್ಕೊಂಬೇಡ, ನಾನು ಒಬ್ಬ ವ್ಯಕ್ತಿ ಹತ್ರಕ್ಕೆ ಹೋಗೋಣ, ನೀವು ರೆಡಿ ಆಗ್ರಿ, ಬೇಗ ರೆಡಿ ಆಗ್ಬಿಟ್ಟು ಬರ್ರಿ ಅಂತಾರೆ. ಎಲ್ಲಿಗೆ ಅಂತ ಕೇಳಿದಾಗ ಇಲ್ಲಿ ತಾತ ಅವ್ರು ಬಂದಿದ್ದಾರೆ, ಗಾಂಧಿ ತಾತ ಬಂದಿದ್ದಾರೆ, ಸಬರ್ಮತಿ ಆಶ್ರಮದಲ್ಲಿದ್ದಾರೆ, ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟವ್ರು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟು ತಂದ್ಕೊಟ್ಟಂತ ಪುಣ್ಯಾತ್ಮ ಅವರು. ಹಾಗಾಗಿ ನಮ್ಮ ಮಗು ಬೆಲ್ಲ ತಿನ್ನೋದ್ ಬಿಡ್ಸಲ್ವ ಅವರು? ಏ ಸಾಧ್ಯ ಇಲ್ಲ ಬಿಡ್ತಾರೆ, ಆ, ಬಂದು ರೆಡಿಯಾಗಿ ಬರ್ರಿ ಅಂತ ಹೇಳ್ತಾರೆ. ಆಯ್ತಪ್ಪ ಅಂತ ಅಂದ್ಬಿಟ್ಟು ಆ ರಾಮಣ್ಣ, ರಾಮಣ್ಣನ ಮಗ, ರಾಮಣ್ಣನ ಮಗ ಯಾರು? ಯಾರು ರಾಮಣ್ಣನ ಮಗ?
ಅಲ್ಲಿ ಯಾರನ್ನಾಗ್ಲಿ ಅವನ್ ಏನ್ ಮಾಡ್ತಿದ್ದ ಅದ್ ಗೊತ್ತಾಗ್ಬಿಟ್ರೆ ಸಾಕು ನಿಮ್ಗೆ, ಬೆಲ್ಲ ತಿನ್ನೋ ಹುಡುಗ ಅಲ್ವಾ?